ಗ್ರೇಟರ್ ಬೆಂಗಳೂರು ಆಗ್ತಿದ್ದಂತೆ ಡಿಕೆಶಿ ಫುಲ್ ಅಲರ್ಟ್ ಆಗಿದ್ದಾರೆ. ಗ್ರೇಟರ್ ಬೆಂಗಳೂರು ಪಾಲಿಕೆ ಚುನಾವಣೆ ಮೇಲೆ ಕಣ್ಣಿಟ್ಟಿದ್ದಾರೆ ಡಿಕೆ ಶಿವಕುಮಾರ್. ಬೆಂಗಳೂರು ಶಾಸಕರು ಹಾಗೂ ಅಧಿಕಾರಿಗಳ ಜೊತೆ ಸಭೆಯನ್ನ ಮಾಡ್ತಿದ್ದಾರೆ. ಬೆಂಗಳೂರು ಮೇಲೆ ಈಗಾಗಲೇ ಕೆಂಗಣ್ಣನ್ನ ಇಟ್ಟಿದ್ದಾರೆ ಡಿಕೆ ಶಿವಕುಮಾರ್ ಅವರು. ಬೆಂಗಳೂರು ಶಾಸಕರು ಹಾಗೂ ಅಧಿಕಾರಿಗಳ ಜೊತೆ ಪಾಲಿಕೆ ಚುನಾವಣೆ ಕುರಿತಂತೆ ಈಗಾಗಲೇ ಎಲ್ಲ ರೀತಿಯ ಸಭೆಗಳನ್ನ ನಡೆಸ್ತಿರುವಂತದ್ದು ಡಿಕೆ ಶಿವಕುಮಾರ್ ಅವರು. ಬೆಂಗಳೂರು ರಸ್ತೆಗಳ ಅಭಿವೃದ್ಧಿಗೆ 1100 ಕೋಟಿ ರೂಪಾಯಿ ಅನುದಾನವನ್ನ ನೀಡಲಾಗಿದೆ. ರಸ್ತೆಗಳ ದುರಸ್ತೀಕರಣ ಹಾಗೂ ಸುಸಜ್ಜಿತ ರಸ್ತೆ ನಿರ್ಮಾಣಕ್ಕೆ ಒತ್ತನ್ನ ನೀಡಲಾಗ್ತಿದೆ. ಇನ್ನು ಪಾಲಿಕೆಯ ಇನ್ನ 14 ಕ್ಷೇತ್ರಗಳಿಗೆ ಇನ್ನ ಪಾಲಿಕೆ ಗ್ರೇಟರ್ ಬೆಂಗಳೂರು ಪಾಲಿಕೆಯಲ್ಲಿ ಬರುವಂತಹ 14 ಕ್ಷೇತ್ರಗಳಿಗೆ ತಲಾ 50 ಕೋಟಿಯಂತೆ ಅನುದಾನವನ್ನ ಈಗಾಗಲೇ ಬಿಡುಗಡೆ ಮಾಡಲಾಗಿದೆ. ಇನ್ನು ಉಳಿದ ಕ್ಷೇತ್ರಗಳು ಏನು 25 ಕ್ಷೇತ್ರಗಳಿಗೆ 25 ಕೋಟಿ ಅನುದಾನವನ್ನ ಬಿಡುಗಡೆ ಮಾಡಲಾಗಿದೆ. ಈ ಬಗ್ಗೆ ಡಿಕೆ ಶಿವಕುಮಾರ್ ಅವರೇ ಅಧಿಕೃತವಾಗಿ ಮಾಹಿತಿಯನ್ನ ನೀಡಿರುವಂತದ್ದು. ಪಾಲಿಕೆ ಚುನಾವಣೆಯನ್ನ ಏನು ಫುಲ್ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ ಉಪಮುಖ್ಯಮಂತ್ರಿಗಳು. ಪಾಲಿಕೆ ಚುನಾವಣೆ ಗೆಲ್ಲುವ ನಿಟ್ಟಿನಲ್ಲಿ ಡಿಕೆ ಶಿವಕುಮಾರ್ ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ತಿರುವಂತದ್ದು. ಈಗಾಗಲೇ ಎಲ್ಲ ಅಧಿಕಾರಿಗಳ ಜೊತೆ ಏನು ಸಭೆಗಳನ್ನ ನಡೆಸ್ತಿದ್ದಾರೆ ಡಿಕೆ ಶಿವಕುಮಾರ್ ಅವರು. ಪಾಲಿಕೆಯ ಚುನಾವಣೆಗೆ ಸಂಬಂಧಿಸಿದಂತೆ ಎಲ್ಲ ಅಧಿಕಾರಿಗಳ ಜೊತೆಯೂ ಈಗಾಗಲೇ ಸಭೆಗಳನ್ನ ಮಾಡಲಾಗ್ತಿದೆ. ಗ್ರೇಟರ್ ಬೆಂಗಳೂರು ಆಗ್ತಿದ್ದಂತೆ ಡಿಕೆ ಶಿವಕುಮಾರ್ ಫುಲ್ ಅಲರ್ಟ್ ಆಗಿರುವಂತದ್ದು. ಬೆಂಗಳೂರು ಶಾಸಕರು, ಅಧಿಕಾರಿಗಳು ಏನಿದ್ದಾರೆ ಗ್ರೇಟರ್ ಬೆಂಗಳೂರಿಗೆ ಸಂಬಂಧಿಸಿದಂತೆ ಇರುವ ಅಧಿಕಾರಿಗಳ ಜೊತೆ ಈಗಾಗಲೇ ಸಭೆಗಳನ್ನ ಮಾಡಲಾಗ್ತಿದೆ, ಮಹತ್ವದ ಸಭೆಗಳನ್ನ ಮಾಡಲಾಗ್ತಿದೆ. ಎಲೆಕ್ಷನ್ಗೆ ಸಂಬಂಧಿಸಿದಂತೆ ಯಾವೆಲ್ಲ ರೀತಿಯ ಚುನಾವಣೆಗಳನ್ನ ಎದುರಿಸಬೇಕು, ಇನ್ನ ಬೆಂಗಳೂರು ರಸ್ತೆಗಳ ಅಭಿವೃದ್ಧಿಗೂ ಕೂಡ ಈಗಾಗಲೇ ಅನುದಾನವನ್ನ ಕೂಡ ಬಿಡುಗಡೆ ಮಾಡಲಾಗಿದೆ. ಇನ್ನ ಪಾಲಿಕೆ ಏನು ಗ್ರೇಟರ್ ಬೆಂಗಳೂರು ಪಾಲಿಕೆ ಚುನಾವಣೆ ಗೆಲ್ಲುವ ನಿಟ್ಟಿನಲ್ಲಿ ಡಿಕೆ ಶಿವಕುಮಾರ್ ಅವರು ಮಾಸ್ಟರ್ ಪ್ಲಾನ್ ಅನ್ನೇ ಮಾಡ್ತಿದ್ದಾರೆ. ಈಗಾಗಲೇ ಬೆಂಗಳೂರಿನಲ್ಲಿರುವ ಮಿನಿಸ್ಟರ್ಗಳ ಜೊತೆ ಆಗಿರ್ಬೋದು, ಶಾಸಕರ ಜೊತೆ ಆಗಿರ್ಬೋದು, MLAಗಳ ಜೊತೆ ಆಗಿರ್ಬೋದು, ಹಾಗೆ ಅಲ್ಲಿರುವ ಅಧಿಕಾರಿಗಳ ಜೊತೆ ಈಗಾಗಲೇ ಎಲ್ಲಾ ರೀತಿಯ ಸಭೆಗಳನ್ನ ನಡೆಸ್ತಿರುವಂತದ್ದು. ಈ ನಿಟ್ಟಿನಲ್ಲಿ ಡಿಕೆ ಶಿವಕುಮಾರ್ ಅವರು ಮಾಸ್ಟರ್ ಪ್ಲಾನ್ ಅನ್ನೇ ನಡೆಸ್ತಿರುವಂತದ್ದು ಏನು GBA ಎಲೆಕ್ಷನ್ಗೆ. ಇನ್ನ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ದೂರವಾಣಿ ಸಂಪರ್ಕದಲ್ಲಿ ನೀಡಲಿದ್ದಾರೆ. ವಿನೋದ್, ಏನು ಗ್ರೇಟರ್ ಬೆಂಗಳೂರು ಆಗ್ತಿದ್ದಂತೆ ಡಿಕೆ ಶಿವಕುಮಾರ್ ಅವರು ಫುಲ್ ಅಲರ್ಟ್ ಆಗಿರುವಂತದ್ದು. ಪಾಲಿಕೆ ಚುನಾವಣೆ ಮೇಲೂ ಕೂಡ ಏನು ಕಣ್ಣಿಟ್ಟಿದ್ದಾರೆ ಡಿಕೆ ಶಿವಕುಮಾರ್ ಅವರು. ಈಗಾಗಲೇ ಎಲೆಕ್ಷನ್ಗೋಸ್ಕರ GBA ಎಲೆಕ್ಷನ್ಗೆ ಸಭೆಗಳನ್ನ ಕೂಡ ಮಾಡಿರುವಂತದ್ದು. ಇದ್ರ ಬಗ್ಗೆ ಏನಿದೆ ಮಾಹಿತಿ? ಎಲೆಕ್ಷನ್ ಯಾವ ಟೈಮಲ್ಲಿ ಆಗ್ಬೋದು ಅಂತ?
ಲಾವಣ್ಯ, ಈಗ ಕಳೆದ ಒಂದು ತಿಂಗಳಿಂದ ಒಂದು ಗ್ರೇಟರ್ ಬೆಂಗಳೂರು ಅಥಾರಿಟಿ ಅನ್ನೋ ಒಂದು ಹೆಸರು ಪ್ರಮುಖವಾಗಿ ಚರ್ಚೆ ಆಗ್ತಿದೆ ರಾಜಕೀಯ ವಲಯದಲ್ಲಿ. ಯಾಕಂದ್ರೆ ಒಂದು ಈ ವರ್ಷದ ಅಂತ್ಯದ ವೇಳೆಗೆ ಒಂದು ಚುನಾವಣೆ ಅನೌನ್ಸ್ ಆಗ್ಬೋದು ಅನ್ನುವ ಒಂದು ನಿರೀಕ್ಷೆಗಳನ್ನ ಈಗಾಗಲೇ ರಾಜಕೀಯ ವಲಯದಲ್ಲಿ ಚರ್ಚೆ ಮಾಡ್ಲಾಗ್ತದೆ. ಲಾವಣ್ಯ, ಇಲ್ಲಿ ನಾವು ಪ್ರಮುಖವಾಗಿ ಒಂದಂಶ ನೋಡ್ಬೇಕು. ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಗೋಕ್ಕಿಂತ ಮುಂಚೆ 5 ಏನು ಪಾಲಿಕೆಗಳು ಮಾಡಿದ ಅದನ್ನ ಪಾಲಿಕೆಗಳು ಮಾಡಕ್ಕೆ ಒಂದು ಕಮಿಟಿಯನ್ನು ಮಾಡಿದ ಅದ ನಂತರ ಒಂದು ಆ ಒಂದು ಸಂದರ್ಭದಲ್ಲಿ ಚುನಾವಣೆ ನಡೆದರೆ ಯಾವ ಪಕ್ಷಕ್ಕೆ ಗೆಲುವು ಸಿಗುವುದಾದ್ರೆ ಒಂದು ವೇಳೆ ಇನ್ನು ಸಾಧಕ ಬಾಧಕ ಏನಂತ ಚರ್ಚೆ ಮಾಡಕ್ಕೆ ಒಂದು ಸಮಿತಿಯನ್ನು ಮಾಡಿದ್ರೆ ಅವ್ರ ಸಮಿತಿ ಅಧ್ಯಯನ ವರದಿನೂ ಕೊಟ್ಟಿದೆ. ಸೊ ಈಗಾದ ನಂತರ ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿನೂ ಸಹ ಒಂದು ಜಾರಿಗೆ ಬರುತ್ತೆ. ಇಲ್ಲಿ ಪ್ರಮುಖವಾಗಿ ಈಗ ಡಿಸೆಂಬರ್ ಅಂತ್ಯದ ವೇಳೆಗೆ ಏನು ಚುನಾವಣೆ ಘೋಷಣೆ ಆಗುವ ಸಾಧ್ಯತೆಗಳಿದೆ ಅಂತ ಏನು ಚರ್ಚೆ ಆಗ್ತಿದೆ ಸಾರ್ವಜನಿಕ ವಲಯದಲ್ಲಿ, ಅದಕ್ಕೆ ಸಂಬಂಧಪಟ್ಟಂಗೆ ಪುಷ್ಟಿ ನೀಡುವಂತೆ ಅಂದ್ರೆ ಈ ಒಂದು ಚರ್ಚೆ ಚುನಾವಣೆಗೆ ಮತ್ತಷ್ಟು ಪುಷ್ಟಿ ನೀಡುವಂತೆ ಈಗಾಗಲೇ ಒಂದು ಉಪಮುಖ್ಯಮಂತ್ರಿಗಳು ಒಂದು DK Shivakumar ಅಂದ್ರೆ ಅವರೇ ನಗರಾಭಿವೃದ್ಧಿ ಸಚಿವರಾಗಿದ್ದಾರೆ, ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಮತ್ತು ಉಸ್ತುವಾರಿ ಸಚಿವರು ಅವರು. ಸೊ ಈ ಒಂದು ಕಾರಣಕ್ಕೆ ಒಂದು ಬೆಂಗಳೂರಲ್ಲಿ ಬರ್ತಕ್ಕಂತ ಒಂದು ಕಾಂಗ್ರೆಸ್ ಶಾಸಕರ ಒಂದು ಕ್ಷೇತ್ರಕ್ಕೆ ಪ್ರತಿಯೊಬ್ಬ ಶಾಸಕನಿಗೂ ಸಹ ಒಂದು 50 ಕೋಟಿ ಅಂದ್ರೆ ಈಗಾಗಲೇ ಬೆಂಗಳೂರು ವ್ಯಾಪ್ತಿಯಲ್ಲಿ ಒಂದು 28 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಒಂದು ಆ ಒಂದು ವಿಧಾನಸಭಾ ಕ್ಷೇತ್ರಗಳಿಗೆ ತಲಾ 50-50 ಕೋಟಿಯನ್ನು ನೀಡಿದ್ರೆ ಅಂದ್ರೆ ಉಳಿದ ಕ್ಷೇತ್ರ ಅಂದ್ರೆ ನಾನು ಕಾಂಗ್ರೆಸ್ ಕ್ಷೇತ್ರಗಳು ಏನು ಬರ್ತವೆ ಅವುಗಳಿಗೆ 50 ಅಂದ್ರೆ 25 ಕೋಟಿಗಳ ರೂಪಾಯಿಯನ್ನು ಈಗಾಗಲೇ ಅನುದಾನ ಕೊಡ್ತಾರೆ. ಈಗ ಪ್ರಮುಖವಾಗಿ ನಾನು ನೋಡ್ತಕ್ಕಂಥ ಒಟ್ಟು 1100 ಕೋಟಿ ರೂಪಾಯಿಯನ್ನು ಈಗಾಗಲೇ ಒಂದು ಬೆಂಗಳೂರು ಅಭಿವೃದ್ಧಿಗೆ ಒಂದು ಅಂದ್ರೆ ರಸ್ತೆ ಆಗಿರೋ ಅಗಲೀಕರಣ ಕಾಮಗಾರಿ ಮತ್ತೆ ರಸ್ತೆ ಗುಂಡಿ ಮತ್ತೆ ಇನ್ನು ಹಲವಾರು ರೀತಿಯ ಮೂಲಭೂತ ಸೌಕರ್ಯಗಳು ಏನಿದೆ ಅವುಗಳನ್ನ ಸರಿಪಡಿಸೋದಕ್ಕೆ ಈ ಒಂದು ಹಣವನ್ನು ರಾಜ್ಯ ಸರ್ಕಾರ ಮತ್ತೆ ಉಪಮುಖ್ಯಮಂತ್ರಿ ನೀಡ್ತಾರೆ. ಅದೇ ಪ್ರಮುಖವಾಗಿ ಯಾಕೆ ಇಷ್ಟಿನ ಅಂದ್ರೆ ಈಗ ಒಂದು ಕಾಂಗ್ರೆಸ್ ಸರ್ಕಾರ ಬಂದು ಸುಮಾರು 2.5 ವರ್ಷ, ಆ ಒಂದು 2.5 ವರ್ಷ ಕಳೆದ್ರೆ ಯಾಕೆ ಮಾಡಲಿಲ್ಲ ಅಂತ ನಾವು ಗಮನದಲ್ಲಿ ನೋಡಿದ್ರೆ ಈಗ ಚುನಾವಣೆ ಅನೌನ್ಸ್ ಆಗುವ ಸಾಧ್ಯತೆಗಳು ಸಹ.
ಓಕೆ ವಿನೋದ್,
ಹೀಗಾಗಿ ಚಟಾಯ ಬಟಾಯ ಒಂದು GBA ಅಧಿಕಾರ ಹಿಡಿಲೇಬೇಕಂತ ನಿಟ್ಟಿನಲ್ಲಿ ಈ ಒಂದು ಹಣವನ್ನು ಅಂದ್ರೆ ಮತ್ತು ಅಭಿವೃದ್ಧಿಗೆ ಹಣವನ್ನು ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ ಅಂತ ಹೇಳಲಾಗ್ತದೆ.
ಧನ್ಯವಾದ ವಿನೋದ್ ನಿಮ್ಮೆಲ್ಲ ಮಾಹಿತಿಗಾಗಿ.